ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಈ ದಿವಸ ನಾನು ನಿಮಗೆಲ್ಲ ತಿಳಿಸ್ತಕ್ಕಂತಹ ವಿಷಯ ಅಂತಂದರೆ, ಹರಕೆ ತೀರಿಸದೇ ಇದ್ದರೆ ನಮಗೆ ಏನು ತೊಂದರೆಗಳು ಬರುತ್ತೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣಂತೆ. ಇದು ಒಬ್ಬರು ಪ್ರಶ್ನೆಯನ್ನು ಕೇಳಿದರು, ಎಲ್ಲರಿಗೂ ಮಾಹಿತಿ ಸಿಗುತ್ತೆ ಅಂತ ನಾನು ವಿಡಿಯೋ ಮಾಡಿದ್ದೀನಿ. ಅದಕ್ಕೋಸ್ಕರ ಇವತ್ತು ಉತ್ತರವನ್ನು ಕೊಡ್ತಾಯಿದ್ದೀನಿ. ಹಾಗೆಯೇ ಹರಕೆಯನ್ನು ತೀರಿಸದೇ ಇದ್ದರೆ ಏನು ತೊಂದರೆಗಳನ್ನು ನಾವು ಜೀವನದಲ್ಲಿ ಅನುಭವಿಸ್ಬೇಕಾಗುತ್ತೆ, ಮತ್ತು ಕೆಲವೊಬ್ಬರು ಹರಕೆಗಳನ್ನು ಕಟ್ಕೊಂಡ್ಮೇಲೆ ಅದು ಮರ್ತು ಹೋಗ್ಬಿಡ್ತಾರೆ ಕೆಲವು ವರ್ಷಗಳ ನಂತರ. ಅದನ್ನು ಹೇಗೆ ತೀರಿಸ್ಬೇಕು ಅದ್ರ ಬಗ್ಗೆನೂ ಸಹ ತಿಳ್ಕೊಳ್ಳೋಣ ಸ್ನೇಹಿತರೆ. ದೇವರಿಗೆ ಹರಕೆಯನ್ನು ಕಟ್ಕೊಳ್ಳೋದು, ಹರಕೆ ಹೊತ್ಕೊಳ್ಳೋದು ಅಥವಾ ಮುಡುಪನ್ನು ಕಟ್ಟಿಡೋದು ಇದೆಲ್ಲ ತುಂಬ ಒಂದು ವಿಶೇಷತೆಯನ್ನು ಪಡ್ಕೊಂಡಿದೆ. ಈಗಾಗಲೇ ನಾನು ಮುಡುಪನ್ನು ಹೇಗೆ ಕಟ್ಟಿಡಬೇಕು, ಹರಕೆಯನ್ನು ಹೇಗೆ ಹೊತ್ಕೋಬೇಕು ಎಲ್ಲವನ್ನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ ಒಂದು ವಿಡಿಯೋದಲ್ಲಿ. ಈಗ ಅಂತಹ ಹರಕೆಯನ್ನು ಮರೆತು ಹೋದರೆ ನಮಗೆ ಏನು ದೋಷಗಳು ಬರುತ್ತೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ನಾನಾ ರೀತಿಯಾದ ಹರಕೆಗಳನ್ನು ಹೊತ್ಕೊತಾ ಇರ್ತೀವಿ. ಮದುವೆ ಆಗಲಿ, ಮಕ್ಕಳಾಗಲಿ, ಅಥವಾ ಮಕ್ಕಳಿಗೆ ಮದುವೆಗಳಾಗಲಿ, ಅವರು ಮನೆಯನ್ನು ಕಟ್ಕೊಳ್ಳಿ ಅಥವಾ ನಾವು ಮನೆಯನ್ನು ಕಟ್ಟಬೇಕು, ಈ ಥರ ತುಂಬ ಒಂದು ಹರಕೆಗಳು ಇದ್ದೇ ಇರುತ್ತೆ. ಸಾಮಾನ್ಯ ಜನಗಳಿಗೆ, ಎಲ್ಲ ಮನುಷ್ಯರಿಗೂ ಒಂದು ಕೋರಿಕೆಗಳಿರುತ್ತೆ. ಅದರ ತಕ್ಕನಾಗಿ ನಾವು ಹರಕೆಗಳನ್ನು ಹೊತ್ಕೊತೀವಿ. ಆ ಹೊತ್ಕೊಂಡಂತಹ ಹರಕೆಗಳನ್ನು ಮರ್ತು ಹೋಗ್ಬಿಟ್ರೆ ಅಕಸ್ಮಾತಾಗಿ, ಈಗ ಮನುಷ್ಯನ ಸಹಜ ಗುಣ ಏನು ಅಂತಂದರೆ ಉಪಕಾರ ಮಾಡಿದವ್ರನ್ನ ಮರ್ತು ಹೋಗೋದು ಅಲ್ವಾ? ದೇವರು ಮಾಡಿದಂತಹ ಉಪಕಾರವನ್ನು ನಾವು ಮರ್ತು ಬಿಡ್ತೀವಿ. ಸುಖ ಬಂದಾಗ ನಾವು ಭಗವಂತನನ್ನು ನೆನೆಸೋದು ತುಂಬ ಕಡಿಮೆ. ಕಷ್ಟ ಬಂದಾಗೇ ನಾವು, ಸಂಕಟ ಬಂದಾಗ ವೆಂಕಟರಮಣ ಅಂತೀವಲ್ವ, ಆ ರೀತಿಯಾಗಿ ಕಷ್ಟ ಬಂದಾಗನೇ ನಾವು ದೇವರ ಹತ್ರ ಹೋಗೋದು, ದೇವರನ್ನು ಬೇಡ್ಕೊಳ್ಳೋದು, ಅದು ಮಾಡೋದು ಮೊದಲನೇ ತಪ್ಪು. ನಾವು ಸುಖ ಬಂದಾಗೂ ದೇವರನ್ನ ನೆನೆಸ್ಬೇಕು, ಕಷ್ಟ ಬಂದಾಗಂತೂ ವಿಶೇಷವಾಗಿ ದೇವರ ಸ್ಮರಣೆಯನ್ನು ಮಾಡ್ತಾನೆ ಇರಬೇಕು. ಈಗ ಒಂದು ಮಾತನ್ನು ಹೇಳ್ತೀನಿ, ಹರಕೆಗೆ 12 ವರ್ಷ ಅಂತ ಅಂತಾರೆ. ಒಂದು ಹರಕೆಯನ್ನು ನಾವು ಕಟ್ಕೊಂಡ್ರೆ ಅಥವಾ ಮುಡುಪನ್ನು ಕಟ್ಟಿಟ್ರೆ ಅಂದರೆ 12 ವರ್ಷದ ತನಕ ಸಮಯ ಅಂತ. ಆ ಒಂದು 12 ವರ್ಷ ಮೀರ್ತು, ಆ ಟೈಮ್ ಮೀರಿ ಹೋಯಿತು ಅಂತಂದರೆ ನೀವು ಹರಕೆಯನ್ನು ಸಲ್ಲಿಸೋದಕ್ಕೆ ಸಮಯ ಮುಗಿದಿದೆ ಅಂತ ಅರ್ಥ. ಹಾಗಾಗಿ ಅಂತಹ ಹರಕೆಯನ್ನು ನೀವು ಏನೇ ಸಲ್ಲಿಸಿದ್ರೂ ಸಹ ಅದು ನಿಮಗೆ ಫಲವನ್ನು ಕೊಡೋದಿಲ್ಲ. ಹಾಗಾಗಿ ಯಾರೂ ಹರಕೆಯನ್ನು 12 ವರ್ಷ ಮೀರೋದಕ್ಕೆ ಬಿಡಬೇಡ್ರಿ ಅಂತ ಹೇಳ್ತೀನಿ. ಆದಷ್ಟು ನೀವು ಮರೀದೇ ಇರೋ ಥರ ಏನಾದರೂ ಮಾಡಿ ಇಟ್ಕೊಳ್ರಿ, ಅಥವಾ ಯಾರಿಗಾದರೂ ಹೇಳಿ ಇಟ್ಟಿರ್ರಿ ನಿಮ್ಮ ಮನೆಗಳಲ್ಲಿ. ಅಥವಾ ನಾವು ಹರಕೆ ಹೇಳಬಾರ್ದು ಅಂತಲೂ ಅಂತಾರೆ, ಹರಕೆ ಹೊತ್ಕೊಂಡ್ಮೇಲೆ ಒಬ್ರಿಗೆ ಹೇಳಬಾರ್ದು, ಅದು ಕೆಲಸ ಆಗೋದಿಲ್ಲ ಅಂತಾರೆ. ಹಾಗೆ ಮನಸ್ಸಲ್ಲಿ ಇಟ್ಕೊಳ್ಳೋದಾದರೆ ನಿಮ್ಮ ಗಂಡಂದ್ರಿಗೆ ಹೇಳ್ಬೋದು, ಅದೇನು ತೊಂದರೆ ಇಲ್ಲ. ನೀವು ಗಂಡ ಹೆಂಡತಿ ಸಂಕಲ್ಪ ಮಾಡಿಕೊಂಡೇ ಹರಕೆಯನ್ನು ಹೊತ್ಕೋಬೇಕೇ ವಿನಃ ಅವ್ರಿಗೆ ಗೊತ್ತಿಲ್ಲದೆ ನೀವು, ನಿಮಗೆ ಗೊತ್ತಿಲ್ಲದೆ ಅವರು ಆ ಥರ ಮಾಡೋದಲ್ಲ. ಗಂಡ ಹೆಂಡತಿ ಇಬ್ಬರು ಒಬ್ರಿಗೊಬ್ಬರು ಅನ್ಯೋನ್ಯವಾಗಿ ಮಾತುಕತೆ ಆಡ್ಕೊಂಡೇ ಹರಕೆಯನ್ನು ಹೊತ್ಕೋಬೇಕು, ಯಾವುದೇ ದೇವರಿಗಾಗಲಿ.
ಅಕಸ್ಮಾತ್ ಮರೆಯೋ ಸಂದರ್ಭ ಇದೆ ಅಂತಂದರೆ ಅದನ್ನು ಎಲ್ಲಾದರೂ ಒಂದು ಪುಸ್ತಕದಲ್ಲಿ ಬರೆದು ಇಟ್ಕೊಳ್ರಿ. ನಾವು ಈ ಥರ ಹರಕೆಗಳನ್ನು ಹೊತ್ಕೊಂಡಿದ್ದೀವಿ, ಯಾವ ಡೇಟ್ಗೆ ನೀವು ಹರಕೆಯನ್ನು ಕಟ್ಕೊಂಡಿದ್ದೀರಾ, ಅದು ಫಲಿಸಿದೆ ಅಂತಂದರೆ, ಆ ಹರಕೆ ಫಲವನ್ನು ಕೊಟ್ಟಿದೆ ಅಂತಂದರೆ ಅಷ್ಟು ಹೋಗಿ ನೀವು ಹರಕೆಯನ್ನು ತೀರಿಸ್ಬೇಕು. ಅದು ನೀವು ಮೊದಲು ಮಾಡುವಂಥ ಕೆಲಸ. ಯಾಕಂದರೆ ನಾವು ನಮಗೆ ಒಬ್ಬರು ಉಪಕಾರವನ್ನು ಮಾಡಿದಾಗ ಅವರ ಉಪಕಾರ ಸ್ಮರಣೆಯನ್ನು ಮಾಡೋದು, ಅವರಿಗೆ ಏನಾದರೂ ನಾವು ಪ್ರತಿಫಲವಾಗಿ ಕೊಡೋದು. ಅದರಲ್ಲಿ ಮುಖ್ಯವಾಗಿ ದೇವರು ಭಗವಂತ ಯಾವುದೇ ಒಂದು ತನ್ನ ಹತ್ರ ಏನನ್ನೂ ಇಟ್ಕೊಳ್ಳೋದಿಲ್ಲ ಸ್ನೇಹಿತರೆ. ಎಲ್ಲವನ್ನ ನಮಗೆ ತಿರುಗಿ ಅನಂತ ಮಾಡಿ ಕೊಡ್ತಾನೆ. ನಾವು ಆತಂಗೆ ಕೊಡೋದಂಥದ್ದು ಏನೂ ಇಲ್ಲ ಅಲ್ವಾ? ನಾವು ಏನು ಕೊಟ್ಟರೂ ಸಾಲದು ಭಗವಂತನಿಗೆ. ಆದರೆ ಏನು ಭಗವಂತ ಸ್ವೀಕಾರ ಮಾಡೋದಿಲ್ಲ. ಯಾವುದೇ ಒಂದು ವಜ್ರ ವೈಡೂರ್ಯ ಹಣ ಯಾವುದು ಭಗವಂತನಿಗೆ ಬೇಡ. ನಾವು ಮಾಡುವಂಥ ಸೇವೆ ಅಷ್ಟೇ ಭಗವಂತ ನಾವು ಎಷ್ಟು ಭಕ್ತಿಯಿಂದ ಮಾಡ್ತೀವೋ ಅದನ್ನು ಸ್ವೀಕಾರ ಮಾಡಿ ನಮಗೆ ಫಲವನ್ನು ಕೊಡ್ತಾನೆ. ಹೀಗಿದ್ದಾಗ ನಾವು ದೇವರನ್ನೇ ಮರೆಯುವಂಥದ್ದು ಇದು ಎಂಥ ಕೆಲಸ ಅಲ್ವಾ? ಇದರಿಂದ ನಮಗೆ ಎಂತಹ ದೋಷಗಳು ಪ್ರಾಪ್ತಿಯಾಗುತ್ತೆ ಅಂತಂದರೆ, ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಇರೋದಿಲ್ಲ, ಮಕ್ಕಳು ಮರಿಗಳಲ್ಲೂ ಏಳಿಗೆ ಇರೋದಿಲ್ಲ, ಮಕ್ಕಳ ವಿದ್ಯಾಭ್ಯಾಸದಲ್ಲಾಗಲಿ ಯಾವುದರಲ್ಲೂ ನೆಮ್ಮದಿ ಇರೋದಿಲ್ಲ ಸ್ನೇಹಿತರೆ. ಮುಖ್ಯವಾಗಿ ನಾವು ಏನು ಮರ್ತಿದ್ದೀವೋ ಅದರಿಂದ ಬರ್ತಕ್ಕಂಥ ದೋಷ ಅಂತಂದರೆ ವಾಕ್ ದೋಷ ಅಂತ ಕರಿತೀವಿ. ವಾಕ್ ದೋಷ ಅಂತಂದರೆ ಮಾತಿನ ದೋಷ. ನಾವು ಒಬ್ಬರಿಗೆ ಮಾತನ್ನು ಕೊಟ್ಟು ಅದನ್ನು ನೆರವೇರಿಸದೇ ಇದ್ದರೆ ಅದರಿಂದ ಬರ್ತಕ್ಕಂತಹದ್ದೇ ಮುಖ್ಯವಾಗಿ ವಾಕ್ ದೋಷ, ಸುಳ್ಳು ಹೇಳಿದಂತಹ ದೋಷ ಅಂತ ಪ್ರಾಪ್ತಿಯಾಗುತ್ತೆ ನಮಗೆ. ಹಾಗಾಗಿ ಇದು ಏಳೇಳು ತಲೆಮಾರುಗಳಿಗೂ ಕಾಡುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಯಾರೇ ಒಬ್ಬರು ಹರಕೆಯನ್ನು ಹೊತ್ಕೊಂಡ ಮೇಲೆ ಇಷ್ಟಿಷ್ಟು ವರ್ಷಗಳು ದಯವಿಟ್ಟು ಬಿಡೋದಕ್ಕೆ ಹೋಗಬೇಡ್ರಿ. ನಿಮ್ಮ ಹರಕೆ ಫಲಿಸೋ ತನಕ ನೀವು ಕಾಯಿರಿ. ಫಲಿಸಿದೆಯಾ ಆದಷ್ಟು ಬೇಗ ಹೋಗಿ ಹರಕೆಯನ್ನು ತೀರಿಸ್ರಿ. ಫಲಿಸೇ ಇಲ್ವಾ 12 ವರ್ಷದ ತನಕ ಕಾಯಿರಿ. 12 ವರ್ಷದ ಒಳಗಡೆನೇ ನೀವು ಹರಕೆಯನ್ನು ತೀರಿಸ್ಬೇಕು. ಈಗ ಹರಕೆಯನ್ನು ಕಟ್ಕೊಂಡು ಅದನ್ನು ಮರ್ತು ಹೋಗಿದರೆ, ನಾವು ಯಾವ ಥರ ಹರಕೆಯನ್ನು ಕಟ್ಟಿದ್ದೀವಿ, ಏನು ಬೇಡ್ಕೊಂಡಿದ್ವಿ ಅದನ್ನು ಮರ್ತು ಹೋಗಿಬಿಟ್ರೆ ಹೇಗೆ ನಾವು ಹರಕೆಯನ್ನು ತೀರಿಸ್ಬೇಕು ಅದ್ರ ಬಗ್ಗೆ ನೋಡೋಣಂತೆ. ನೀವು ಯಾವ ದೇವರಿಗೆ ಹರಕೆಯನ್ನು ಕಟ್ಕೊಂಡಿದ್ರೋ ಆ ದೇವಸ್ಥಾನಕ್ಕೆ ಹೋಗ್ರಿ ಅಥವಾ ಆ ಕ್ಷೇತ್ರಕ್ಕೆ ಹೋಗ್ರಿ. ಈಗ ಭೂವರಾಹಸ್ವಾಮಿ ದೇವಸ್ಥಾನದಲ್ಲಿ ನೀವು ಹರಕೆಯನ್ನು ಕಟ್ಕೊಂಡು ಮನೆಯನ್ನು ಕಟ್ಟಿರೋರು ಅಲ್ಲೇ ಹೋಗಬೇಕು. ಆ ದೇವರ ಸನ್ನಿಧಾನಕ್ಕೆ ಹೋಗಿಬಿಟ್ಟು ಫಸ್ಟು ತಪ್ಪು ಕಾಣಿಕೆಯನ್ನು ಹುಂಡಿಗೆ ಹಾಕ್ರಿ. ನಿಮ್ಮ ಕೈಲಾದಷ್ಟು 50, 100, 501, 51 ಎಷ್ಟಾಗುತ್ತೋ ಒಟ್ಟು 1 ರೂಪಾಯಿ ಎಕ್ಸ್ಟ್ರಾ ಇಡಬೇಕು. ಇಟ್ಟು ದೇವರ ಹುಂಡಿಗೆ ಹಾಕಿ ಕೈ ಮುಗಿದು ಬೇಡ್ಕೊಳ್ರಿ, ನಾನು ಯಾವ ಹರಕೆಯನ್ನು ಹೊತ್ತಿದ್ದೀನೋ ಅದನ್ನು ನಾನು ಮರ್ತ್ಬಿಟ್ಟಿದ್ದೀನಿ ಭಗವಂತ, ನಾನು ಮಾಡಿದ್ದು ತಪ್ಪಾಗಿದೆ, ನನ್ನನ್ನು ಕ್ಷಮೆ ಮಾಡು, ನಾನು ಯಾವುದೋ ಒಂದು ರೀತಿಯಲ್ಲಿ ನಿನಗೆ ಆ ಹರಕೆಯನ್ನು ಸಲ್ಲಿಸ್ತೀನಿ ಅಂತ ಬೇಡಿಕೊಂಡು ನಿಮ್ಮ ಕೈಲಾದಂತಹ ಸೇವೆಯನ್ನು ಅಲ್ಲಿ ಮಾಡಿಸ್ರಿ. ಫಸ್ಟು ಅಭಿಷೇಕವನ್ನು ಮಾಡಿಸಿ ಭಗವಂತನನ್ನು ತೃಪ್ತಿಪಡಿಸ್ರಿ. ಪಂಚಾಮೃತ ಅಭಿಷೇಕಕ್ಕೆ ಬರೆಸ್ಬಿಟ್ಟು ನಿಮ್ಮ ಯಜಮಾನರ ಹೆಸರು ಮುಖ್ಯವಾಗಿ ಬರೆಸ್ಬೇಕು. ಯಾಕೆ ಅಂತಂದರೆ ನಾವು ಏನೇ ಒಂದು ಹರಕೆ ಪೂಜೆ ಏನು ಮಾಡಿಸಿದ್ರೂ ಸಹ ನಮ್ಮ ಮನೆಯಲ್ಲಿರ್ತಕ್ಕಂತಹ ಹಿರಿಯರ ಮೇಲೆ ಮಾಡಿಸ್ಬೇಕು, ಹಿರಿಯರ ಹೆಸರ ಮೇಲೆ. ಮನೆಯಲ್ಲಿ ಯಜಮಾನರು ಯಾರಿರ್ತಾರೋ ನಿಮ್ಮ ಗಂಡ, ಅವರ ಹೆಸರ ಮೇಲೆ ನೀವು ಪೂಜೆಯನ್ನು ಮಾಡಿಸ್ಬೇಕು. ನಾವು ಯಾವುದೇ ಒಂದು ಫಂಕ್ಷನ್ಗೆ ಇನ್ವಿಟೇಷನ್ನ ಕೊಟ್ಟು ಒಬ್ಬರನ್ನ ಇನ್ವೈಟ್ ಮಾಡ್ತಾ ಇದ್ದೀವಿ, ಕರೀತಾ ಇದ್ದೀವಿ, ಮನೆಗೆ ಆಮಂತ್ರಣ ಕೊಡ್ತಾ ಇದ್ದೀವಿ ಅಂತಂದರೆ ನಾವು ಲಗ್ನ ಪತ್ರಿಕೆಯಲ್ಲಿ ಮೇಲ್ಗಡೆ ಏನು ಬರಿತೀವಿ? ಅವ್ರ ಮನೆ ಕುಟುಂಬದವ್ರ ಹೆಸರೆಲ್ಲ ಬರಿತೀವಾ? ಇಲ್ವಲ್ಲ. ನಿಮ್ಮ ಯಜಮಾನರ ಹೆಸರೇನು ಅಂತ ಕೇಳಿಬಿಟ್ಟು ಅವರ ಹೆಸರು ಮಾತ್ರ ಬರಿತೀವಿ, ಮತ್ತು ಕುಟುಂಬ ಸದಸ್ಯರು ಅಂತ ಸಹ ಬರಿತೀವಿ. ಹಾಗೆ ಯಾಕೆ ಅಂತಂದರೆ ಅವರ ಯಜಮಾನರನ್ನು ಕರೆದ್ರೆ ಮನೆಯವರೆಲ್ಲರೂ ಬರ್ತಾರೆ ಅನ್ನೋ ಒಂದು ಉದ್ದೇಶ. ನಿಮ್ಮ ಯಜಮಾನರೇ ಮುಖ್ಯ. ಯಜಮಾನರ ಹೆಸರಿನಲ್ಲಿ ಪಂಚಾಮೃತ ಅಭಿಷೇಕವನ್ನು ಮಾಡಿಸ್ರಿ, ಅರ್ಚನೆಯನ್ನು ಮಾಡಿಸ್ರಿ. ನಿಮ್ಮ ಕೈಲಾದಂತಹ ಅಲ್ಲಿ ಕೇಳ್ಕೊಳ್ರಿ, ಏನು ಸೇವೆಗಳಿದೆ ದೇವರಿಗೆ ಮಾಡಿಸೋದಕ್ಕೆ ಅಂತ ಕೇಳಿಕೊಂಡು ಅನ್ನದಾನ ಇನ್ನೇನ ಸೇವೆಗಳಿದ್ದರೆ ಅದನ್ನೆಲ್ಲ ಸೇವೆಗಳನ್ನು ನೀವು ಮಾಡಿಸ್ಬಿಟ್ಟು, ಈ ರೀತಿಯಾಗಿ ನನ್ನ ಹರಕೆಯನ್ನು ತೀರಿಸ್ತಾ ಇದ್ದೀನಿ ತಂದೆ, ನನ್ನನ್ನು ಕ್ಷಮೆ ಮಾಡು, ನಾನು ಮರೆತು ಹೋಗಿದ್ದೀನಿ, ಯಾವ ಹರಕೆ ಕಟ್ಕೊಂಡಿದ್ದೀನಿ ಅಂತ ನನಗೆ ನೆನಪಿಲ್ಲ, ಹಾಗಾಗಿ ಈ ಥರ ನಾನು ಹರಕೆಯನ್ನು ಸಲ್ಲಿಸ್ತಾ ಇದ್ದೀನಿ, ಇದನ್ನು ಸ್ವೀಕಾರ ಮಾಡಿ ನನ್ನನ್ನು ಕ್ಷಮಿಸಿ ನನ್ನ ಹರಕೆಯನ್ನು ಪೂರೈಸು ಅಂತ ಭಗವಂತನಲ್ಲಿ ದೇವರಲ್ಲಿ ಬೇಡಿಕೊಂಡು ನೀವು ಸೇವೆಯನ್ನು ಮಾಡಿಕೊಂಡು ಬರಬೇಕಾಗುತ್ತೆ. ಈ ರೀತಿ ನೀವು ತಪ್ಪು ಕಾಣಿಕೆಯನ್ನು ಹಾಕಿಬಿಟ್ಟು ಸೇವೆಯನ್ನು ಪೂರ್ತಿ ಮಾಡಿರಿ. ಇನ್ನು ಮನೆಯಲ್ಲಿ ಯಾರಾದರೂ ಹಿರಿಯರು, ನಮ್ಮ ಅಜ್ಜಿನೋ ತಾತನೋ ಅಥವಾ ತಾಯಿ ತಂದೆನೋ ಯಾರೋ ಹರಕೆಯನ್ನು ಕಟ್ಕೊಂಡ್ಬಿಟ್ಟಿರ್ತಾರೆ, ತುಂಬ ವರ್ಷಗಳಾಗಿರುತ್ತೆ, ಅವರು ತೀರ್ ಹೋಗ್ಬಿಟ್ಟಿರ್ತಾರೆ, ಮಕ್ಕಳು ಮರಿಗಳು ಕಷ್ಟವನ್ನು ಪಡ್ತಾ ಇರ್ತಾರೆ. ಯಾಕೆ ಅಂತಂದರೆ ಹರಕೆಯನ್ನು ತೀರಿಸದೇ ಇದ್ದರೆ 7 ತಲೆಮಾರುಗಳಿಗೂ ಆ ಒಂದು ದೋಷ ತಗುಲುತ್ತೆ ಅಂತ ಹೇಳ್ತಾರೆ. ಯಾಕೆ ಕಷ್ಟವನ್ನು ಅನುಭವಿಸ್ತಾ ಇರ್ತಾರೆ ಮನೆಗಳಲ್ಲಿ ಅಂತಂದರೆ, ಮುಖ್ಯವಾಗಿ ಒಂದು ಹರಕೆಯನ್ನು ಕಟ್ಕೊಂಡಿರ್ತಾರೆ, ಅದು ನಮಗೆ ಗೊತ್ತಿರೋದಿಲ್ಲ. ಅದಕ್ಕಾಗಿ ನಾವು ಮನೆ ದೇವರು ಕುಲದೇವರ ಆರಾಧನೆಯನ್ನು ಹೇಳೋದು ಸ್ನೇಹಿತರೆ. ಯಾಕೆ ಮನೆ ದೇವರು ಕುಲದೇವರನ್ನು ಮರಿಬೇಡ್ರಿ ಅಂತ ಹೇಳ್ತೀವಿ ಅಂತಂದರೆ, ನೀವು ಮಿಕ್ಕ ಯಾವ ದೇವತೆಗಳಿಗೆ ಹರಕೆಯನ್ನು ಕಟ್ಕೊಂಡು ಮರ್ತೋದ್ರೂ ಸಹ ಮನೆ ದೇವರು ಕುಲದೇವರ ಆರಾಧನೆಯಿಂದ ಆ ದೋಷ ಬರೋದಿಲ್ಲ. ಹಾಗಾಗಿ ಹೇಳೋದು. ಈ ಥರ ಏನಾದರೂ ಅವರು ತೀರ್ ಹೋಗಿ ಹರಕೆ ಇದ್ದು ಏನಾದರೂ ತೊಂದರೆಗಳನ್ನು ಅನುಭವಿಸ್ತಾ ಇದ್ದರೆ ಮನೆಯಲ್ಲಿ ಯಾವುದೇ ಒಂದು ತೊಂದರೆ ಆಗಲಿ, ಮನೆ ಕಟ್ಟೋದಕ್ಕೆ, ಸೈಟ್ ತೊಗೊಳ್ಳೋದಕ್ಕೆ, ಅಥವಾ ಉದ್ಯೋಗದಲ್ಲಿ, ಮದುವೆಯಲ್ಲಿ, ಸಂತಾನಕ್ಕಾಗಿ ಏನೇ ಕಷ್ಟವನ್ನು ಮನೆಯಲ್ಲಿ ಅನುಭವಿಸ್ತಾ ಇದ್ದರೂ ಅದರ ಪರಿಹಾರಕ್ಕಾಗಿ ನೀವು ನಿಮ್ಮ ಮನೆ ದೇವರ ಅಥವಾ ಕುಲದೇವರ ಹತ್ರನೇ ಹೋಗಬೇಕು.
ಅಲ್ಲಿ ಹೋಗಿಬಿಟ್ಟು ಒಂದಷ್ಟು ಕಾಣಿಕೆಯ ರೂಪದಲ್ಲಿ ದುಡ್ಡನ್ನು ಹುಂಡಿಗೆ ಹಾಕಿಬಿಟ್ಟು ಬೇಡ್ಕೋಬೇಕು. ನಮ್ಮ ಹಿರಿಯರು ಯಾರಾದರೂ ಏನಾದರೂ ಹರಕೆಯನ್ನು ಕಟ್ಕೊಂಡು ಅದು ತೀರದೆ ಇದ್ದರೆ ಅಂತಹ ಹರಕೆಯಿಂದ ನಮ್ಮ ಸಂತತಿ ಅನುಭವಿಸ್ತಾ ಇರುವಂತಹ ಕಷ್ಟವನ್ನು ನೀನು ಪರಿಹಾರ ಮಾಡು ಭಗವಂತ ಅಂತ ದೇವರಲ್ಲಿ ಬೇಡ್ಕೋಬೇಕು. ಬೇಡ್ಕೊಂಡು ನೀವು ಕಾಣಿಕೆಯನ್ನು ಹುಂಡಿಗೆ ಹಾಕಿ ಯಾವುದಾದ್ರೂ ಸೇವೆಯನ್ನು ಮಾಡಿಸಿ ನಿಮ್ಮ ಮನೆ ದೇವರು ಅಥವಾ ಕುಲದೇವರಿಗೆ ಒಂದು ಅಭಿಷೇಕನೋ ಒಂದು ಅರ್ಚನೆನೋ ಏನಾದರೂ ಮಾಡಿಸಿ ಭಕ್ತಿಯಿಂದ ಬೇಡ್ಕೊಂಡು ಬರ್ರಿ. ಈ ಥರ ಆಗಿದ್ದರೆ ದಯವಿಟ್ಟು ಆ ಒಂದು ದೋಷ ನಮ್ಮ ಸಂತತಿಗೆ, ನಮ್ಮ ಕುಲಕ್ಕೆ ಬರದೇ ಇರಲಿ ತಂದೆ, ನೀನೇ ಕಾಪಾಡಬೇಕು, ನಮಗೆ ಏನು ಹರಕೆ ಅಂತ ಗೊತ್ತಿಲ್ಲ, ಹಾಗಾಗಿ ನಮ್ಮ ವಂಶ ಉದ್ಧಾರ ಆಗಲಿ, ಅವರು ಯಾವುದೇ ಒಂದು ಕಷ್ಟವನ್ನು ಅನುಭವಿಸದೆ ಸುಖವಾಗಿರಲಿ ಮಕ್ಕಳು ಮರಿಗಳು ಅಂತ ಬೇಡ್ಕೊಂಡು ನೀವು ಹರಕೆಯನ್ನು ಈ ರೀತಿಯಾಗಿ ತೀರಿಸಿ ಬರ್ಬೋದು. ಇನ್ನು ಮನೆ ದೇವರು ಕುಲದೇವರಿಗೆ ಯಾಕೆ ನಾವು ಹರಕೆಗಳನ್ನು ಕಟ್ಕೋಬೇಕು ಅಂದರೆ ಮನೆಯ ಉದ್ಧಾರಕ್ಕಾಗಿ, ಮನೆಯ ಒಂದು ಏಳಿಗೆಗಾಗಿ, ವಂಶದ ಏಳಿಗೆಗಾಗಿ ನಾವು ಮನೆಯ ದೇವರಿಗೆ ಕುಲದೇವರಿಗೆ ಹರಕೆಯನ್ನು ಕಟ್ಕೋಬೇಕು. ಆದರೆ ಯಾವುದೇ ಕಾರಣಕ್ಕೂ ಹರಕೆಯನ್ನು ಮಾತ್ರ ಮರೆಯೋದಕ್ಕೆ ಹೋಗಬೇಡ್ರಿ. ಅದನ್ನು ಒಂದು ಕಡೆ ಮಟ್ಸಾಗಿ ಬರೆದಿಟ್ಕೊಳ್ರಿ. ಅದನ್ನು ಆದಷ್ಟು ಬೇಗ ನಿಮ್ಮ ಹರಕೆ ತೀರಿದ ತಕ್ಷಣ ತೀರಿಸ್ಬೇಕು, ಆಯಿತಾ? ಇಲ್ಲ ಅಂತಂದರೆ ನೀವು ಹೊತ್ತಂತಹ ಹರಕೆಯ ಫಲ ನಾಶ ಆಗಿ ಹೋಗುತ್ತೆ. ನಿಮ್ಮ ಹರಕೆ ಫಲಿಸಿರ್ಬೋದು, ಆದರೆ ಭಗವಂತ ನೋಡ್ತಾನೆ, ಇವರು ಇವತ್ತೋ ನಾಳೆನೋ ತೀರಿಸ್ಬೋದು ಅಂತ ಭಗವಂತ ಸಮಯವನ್ನು ಕೊಡ್ತಾನೆ. ಆದರೂ ನಾವು ನಮ್ಮ ಒಂದು ಹರಕೆಯನ್ನು ಮರೆತು ನಮ್ಮದೇ ಸುಖದಲ್ಲಿ ನಾವು ಜೀವಿಸ್ತಾ ಇದ್ದರೆ ಆ ಫಲ ಏನು ಹರಕೆಯ ಫಲ ಸಿಕ್ಕಿರುತ್ತಲ್ಲ ಅದು ನಷ್ಟ ಆಗಿ ಹೋಗುತ್ತೆ, ನಾಶ ಆಗಿ ಹೋಗುತ್ತೆ. ಇದರಿಂದ ಕಷ್ಟಗಳು ಒಂದರಿಂದ ಒಂದು ಬರೋದಕ್ಕೆ ಶುರುವಾಗುತ್ತೆ. ಕಷ್ಟ ಕಾರ್ಪಣ್ಯಗಳು, ದಾಂಪತ್ಯ ಜೀವನದಲ್ಲೂ ಸಹ ಸುಖ ಇರೋದಿಲ್ಲ, ಮದುವೆಗಳು, ಯಾವ ಶುಭ ಕಾರ್ಯನೂ ಮನೆಯಲ್ಲಿ ಬೇಗ ಕೈಗೂಡೋದಿಲ್ಲ. ಇದರಿಂದನೇ, ಹರಕೆಯಿಂದನೇ ಈ ಥರ ಆಗೋದು. ಆದಷ್ಟು ಮನೆ ದೇವರು ಕುಲದೇವರಿಗೆ ಪ್ರತಿ ವರ್ಷ ನೀವು 6 ತಿಂಗಳು 3 ತಿಂಗಳು ಪ್ರತಿ ತಿಂಗಳು ಹೋಗ್ರಿ ಅಂತ ಹೇಳಲ್ಲ, ಒಂದು ವರ್ಷಕ್ಕೆ ಒಮ್ಮೆ ಆದರೂ ನಿಮ್ಮ ಮನೆ ದೇವರು ಕುಲದೇವರ ಆರಾಧನೆ ಮನೆಯಲ್ಲಿ ಮಾಡೋದು, ಅಥವಾ ಆ ಸನ್ನಿಧಾನಕ್ಕೆ ಹೋಗಿ ನೀವು ಹರಕೆಯನ್ನು ತೀರಿಸಿ, ಅಥವಾ ನಿಮ್ಮ ಒಂದು ಕಾಣಿಕೆಯನ್ನು ಕೊಟ್ಟು ಅಲ್ಲಿ ಏನಾದರೂ ಸೇವೆಯನ್ನು ಮಾಡಿಸಿ, ಪಂಚಾಮೃತ ಅಭಿಷೇಕಗಳನ್ನು ಮಾಡಿಸಿ ಬರೋದ್ರಿಂದ ಯಾವುದೇ ಒಂದು ದೋಷ ಇದ್ರೂ ಅದನ್ನು ಪರಿಹಾರ ಮಾಡ್ತಾನೆ ದೇವರು. ಮನೆ ದೇವರು ಕುಲದೇವರನ್ನೇ ಇದನ್ನು ಸರಿ ಮಾಡೋದಕ್ಕೆ ಸಾಧ್ಯ. ಹಾಗಾಗಿ ಯಾರೇ ಒಬ್ಬರು ಹರಕೆಗಳನ್ನು ಹೊರುವಾಗ ಆದಷ್ಟು ನೀವು ನಿಮ್ಮ ಒಂದು ಯೋಗ್ಯತೆಯನ್ನು ನೋಡಿಕೊಂಡು ಹರಕೆಗಳನ್ನು ಕಟ್ಕೊಳ್ರಿ. ಮುಖ್ಯವಾಗಿ ಯಾಕೆ ಅಂತಂದರೆ ಹರಕೆಗಳನ್ನು ಕಟ್ಟಿದ ಮೇಲೆ, ಹೊತ್ಕೊಂಡ್ಮೇಲೆ ಅದನ್ನು ತೀರಿಸೋದು ಅಷ್ಟೇ ಮುಖ್ಯ ಸ್ನೇಹಿತರೆ. ಸುಮ್ಮನೆ ಏನೋ ಒಂದು ಅಂದ್ಕೊಂಬಿಡೋದು, ಏನೋ ಒಂದು ಮಾಡಿಬಿಡೋದು ಅಲ್ಲ. ಆದಷ್ಟು ನೀವು ನಿಮ್ಮ ಕೈಲಾಗುವಷ್ಟು ಏನು ಶಕ್ತಿ ಕೊಟ್ಟಿದ್ದಾನೋ ದೇವರು ಅಷ್ಟರಲ್ಲಿ ಮಾತ್ರ ಹರಕೆಗಳನ್ನು ಕಟ್ಕೊಳ್ರಿ. ಸುಮ್ಮನೆ ನಿಮ್ಗೆ ಏನು ಅನಿಸುತ್ತೋ ಅದು ಮಾಡೋದಕ್ಕೆ ಹೋಗಬೇಡ್ರಿ. ಆದಷ್ಟು ಹರಕೆಗಳನ್ನು ಯಾರೂ ಮರೆಯೋದಕ್ಕೆ ಹೋಗಬೇಡ್ರಿ.
ದೇವರ ಹತ್ತಿರ ಮಾತ್ರ ಯಾವುದೇ ರೀತಿಯ ನಿರ್ಲಕ್ಷ್ಯ ಅಸಡ್ಡೆಗಳನ್ನು ಮಾಡಬೇಡ್ರಿ. ದೇವರ ವಿಷಯದಲ್ಲಿ ನಾವು ಮರಿಬೋದು ದೇವರನ್ನು ಒಂದು ಕ್ಷಣ, ಆದರೆ ದೇವರು ಎಂದಿಗೂ ನಮ್ಮನ್ನು ಮರೆಯೋದಿಲ್ಲ ಅಲ್ವಾ? ಹಾಗಾಗಿ ನಮ್ಮ ಒಂದು ಸುಖ ಭೋಗಕ್ಕಾಗಿ ನಾವು ಮಾಡಿಕೊಂಡಂತಹ ಹರಕೆಗಳನ್ನು ಅದು ಫಲಿಸಿದ ಮೇಲೆ ಬರೀ ನಾವು ಸುಖವನ್ನು ಪಡೋದಲ್ಲ, ಆ ಒಂದು ಫಲಕ್ಕೆ ನಾವು ಪ್ರತಿಫಲವಾಗಿ ದೇವರಿಗೆ ಸೇವೆಯನ್ನು ಸಲ್ಲಿಸಬೇಕು. ಅದು ಭಗವಂತ ಮೆಚ್ಚುತ್ತಾನೆ. ಹಾಗಾಗಿ ಯಾರೇ ಒಂದು ಹರಕೆಯನ್ನು ಹೊತ್ತು ಮರೆತರೂ ಸಹ ಹೋಗ್ಬಿಟ್ಟು ನಿಮ್ಮ ಕೈಲಾದಂಥ ಸೇವೆಯನ್ನು ಆದಷ್ಟು ಬೇಗ ಸಲ್ಲಿಸ್ರಿ ಅಂತ ಹೇಳ್ತೀನಿ. ಆಮೇಲೆ ಯಾರಾದರೂ ಹಿರಿಯರು ಹರಕೆ ಹೊತ್ಕೊಂಡು ಅವರು ಹೋಗಿದ್ರೂ ಸಹ ನೀವು ಹೋಗಿ ನಿಮ್ಮ ಮನೆ ದೇವರು ಕುಲದೇವರಿಗೆ ಸೇವೆಯನ್ನು ಮಾಡ್ಕೋಬೋದು. ಈ ರೀತಿಯಾಗಿ ನಾವು ಹರಕೆ ತೀರಿಸಿದರೆ ನಮಗೆ ಬರ್ತಕ್ಕಂಥ ಕಷ್ಟಗಳು, ನಮ್ಮ ಮನೆತನಕ್ಕೆ ಬರ್ತಕ್ಕಂಥ ಕಷ್ಟಗಳು ಪರಿಹಾರ ಆಗುತ್ತೆ. ಎಲ್ಲರೂ ಸುಖವಾಗಿ ನೆಮ್ಮದಿಯಿಂದ ಇರಲಿಕ್ಕೆ ಸಾಧ್ಯ ಆಗುತ್ತೆ. ಹರಕೆ ಹೊತ್ಕೊಳ್ಳೋದು ತಪ್ಪು ಅಂತ ಹೇಳ್ತಾ ಇಲ್ಲ ಸ್ನೇಹಿತರೆ. ಪ್ರತಿಯೊಬ್ಬರೂ ಹರಕೆಗಳನ್ನು ಹೊತ್ಕೊತಾರೆ, ಪ್ರತಿಯೊಬ್ಬರಿಗೂ ಕಾರ್ಯಗಳಾಗಬೇಕಾಗಿರುತ್ತೆ. ಆದರೆ ಯಾವುದೇ ಕಾರಣಕ್ಕೂ ಹೊತ್ತಂತಹ ಹರಕೆಯನ್ನು ಮರಿಬೇಡ್ರಿ ಅಂತ ಮುಖ್ಯವಾಗಿ ಹೇಳ್ತಾ ಇದ್ದೀನಿ. ಇದರಲ್ಲಿ ಏನಾದರೂ ಡೌಟ್ಗಳಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ ಹೇಳ್ತೀನಂತೆ. ಒಬ್ಬರು ಯಾರೋ ಪ್ರಶ್ನೆಯನ್ನು ಕೇಳಿದರು, ಅವರಿಗೆ ಉತ್ತರ ಸಿಕ್ತು ಅಂತ ಅನಿಸುತ್ತೆ. ನೀವು ಹರಕೆ ಹೊತ್ಕೊಂಡಂತಹ ಸ್ಥಳಕ್ಕೆ ಹೋಗ್ರಿ ಅಥವಾ ದೇವಸ್ಥಾನಕ್ಕೆ ಹೋಗಿ ನಿಮ್ಮ ಯಾವುದೇ ಒಂದು ರೀತಿಯಲ್ಲಿ ಹರಕೆಯನ್ನು ತೀರಿಸ್ಕೊಂಡು ಆದಷ್ಟು ಬೇಗ ನೀವು ಮಾಡಿಕೊಳ್ಳ್ರಿ ಪರಿಹಾರವನ್ನು ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.